ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ, ಚಿತ್ತಚೇತನ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಇಂದಿನ ಪ್ರಶ್ನೆ ಕರ್ಮ ಸಿದ್ಧಾಂತ. ಸ್ನೇಹಿತರೆ, ನೀವು ಕೇಳುವಂತಹ ಪ್ರಶ್ನೆಗಳನ್ನೇ ಜೀವನ ದರ್ಶನ ಕಾರ್ಯಕ್ರಮದಲ್ಲಿ ವಿಷಯವನ್ನಾಗಿ ಆಯ್ಕೆ ಮಾಡಿಕೊಂಡು ಉತ್ತರಗಳನ್ನು ಹೇಳೋದಕ್ಕೆ ಬಯಸ್ತೀನಿ. ಕರ್ಮ ಸಿದ್ಧಾಂತದ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಿ ಅಂತ ಹೇಳಿದ್ದೀರಾ. ಖಂಡಿತವಾಗಲೂ ಸಂಕ್ಷಿಪ್ತವಾಗಿ ಹೇಳೋದಕ್ಕೆ ಸಾಧ್ಯವಿಲ್ಲ. ಯಾರು ಜ್ಞಾನ ಸಮೃದ್ಧಿ ಯೋಗಕ್ಕೆ ಬರ್ತೀರಾ, 21 ಅಧ್ಯಯನಗಳಲ್ಲಿ ಈ ಕರ್ಮ ಸಿದ್ಧಾಂತವು ಒಂದು ಅಧ್ಯಯನ. ಸಂಕ್ಷಿಪ್ತವಾಗಿ ಅನ್ನೋದರ ಅರ್ಥ ಏನು ಅಂತಂದರೆ, ಈಗ ನಾನು ಏನು ಅಂತ ನೀವು ತಿಳ್ಕೊಳ್ಬೇಕಾದ್ರೆ, ನನ್ನ ಹುಟ್ಟಿನಿಂದ ಈ ಕ್ಷಣದವರೆಗೂ ನಾನು ಬೆಳೆದಂಥ ರೀತಿ ನೀತಿ, ನನಗೆ ಗೊತ್ತಿರುವಂಥದ್ದು, ನಾನು ಕಲ್ತಿರುವಂಥದ್ದು, ನಾನು ತಿಳ್ಕೊಂಡಿರುವಂಥದ್ದು, ನನ್ನ ಒಡನಾಟ ಯಾರ್ಯಾರ ಜೊತೆ ಇದೆ, ಏನೇನು ವೃತ್ತಿಗಳನ್ನು ಮಾಡಿದ್ದೀನಿ, ಇದೆಲ್ಲವೂ ಕೂಡ ಜೀವನ ಚರಿತ್ರೆಯಲ್ಲಿ ಬರ್ತದೆ. ಇದನ್ನು ಸಂಕ್ಷಿಪ್ತತೆ ಅಂತ ಕರೀತಾರೆ. ಅದನ್ನು ಒಂದು ವಿಡಿಯೋದಲ್ಲಿ ನೀವು ಹೇಳ್ದಂಗೆ ಒಂದು 10 ನಿಮಿಷದಲ್ಲಿ ಹೇಳಿ ಮುಗಿಸೋದಕ್ಕಾಗೋದಿಲ್ಲ. ಹಂತ ಹಂತವಾಗಿ ಬರೀ ಟೈಟ್ಲ್ಗಳನ್ನ ಹೇಳಿ, ಬಾಲ್ಯ, ಯೌವನ, ಮಧ್ಯವಯಸ್ಕ, ಸೊ ನನ್ನ ಗುರುಗಳು ಸಿಕ್ತಂತ ಒಂದು 10-15 ಪಾಯಿಂಟ್ಗಳಲ್ಲಿ ಹೇಳಬಹುದೇ ಹೊರತು ಖಂಡಿತವಾಗ್ಲೂ ಸಂಕ್ಷಿಪ್ತವಾಗಿ ಹೇಳೋದಕ್ಕೆ ಸಾಧ್ಯವಿಲ್ಲ. ಸಂಕ್ಷಿಪ್ತವಾಗಿ ಅಂತಂದರೆ, ಯಾರು ನನ್ನನ್ನು ಆಳವಾಗಿ ಅಧ್ಯಯನ ಮಾಡಿರ್ತಾರೆ, ನೋಡಿರ್ತಾರೆ, ಅವರು ಮಾತ್ರ ಹುಟ್ಟಿನಿಂದ ಈ ಕ್ಷಣದವರೆಗೂ ಎಲ್ಲವನ್ನ ಕ್ಯಾಪ್ಚರ್ ಮಾಡೋ ಪ್ರಯತ್ನ ಮಾಡ್ತಾರೆ. ಅದು ಪುಸ್ತಕದಲ್ಲಿ ಬರವಣಿಗೆ ರೂಪದಲ್ಲಿ ಅಥವಾ ವಿಡಿಯೋ ರೂಪದಲ್ಲಿ, ಅಂದರೆ ಅವರು ಎಲ್ಲವನ್ನ ಹೇಳ್ತಾ ಹೋಗ್ತಾರೆ. ಆದ್ದರಿಂದ ಸಂಕ್ಷಿಪ್ತವಾಗಿ ಹೇಳೋದಕ್ಕೆ ಸಾಧ್ಯವಿಲ್ಲ. ಕೆಲವೊಂದು ವಿಚಾರಗಳನ್ನು ನಿಮ್ಗೆ ಹೇಳ್ತೀನಿ, ಸಂಕ್ಷಿಪ್ತವಾಗಿ ಹೇಳ್ತೀನಿ. ಜ್ಞಾನ ಸಮೃದ್ಧಿ ಯೋಗಕ್ಕೆ ಬನ್ನಿ, ಆಗ ಹೇಳ್ತೀನಿ. ಜನರಲ್ ಆಗಿ ನಮಗೆ 3 ರೀತಿ ಕರ್ಮಗಳಿರ್ತವೆ. ಗತಜನ್ಮದ ಕರ್ಮ, ಪೂರ್ವಜರಿಂದ ಬಂದಂಥ ಕರ್ಮ, ಈ ದೇಹದಲ್ಲಿ ಮಾಡಿರುವಂತಹ ಕರ್ಮ. ಈ 3 ಕರ್ಮಗಳು ನಮ್ಮ ಇಡೀ ಜೀವನದ ಸಾವಿನವರೆಗೂ, ಹುಟ್ಟಿನಿಂದ ಸಾವಿನವರೆಗೂ ನಮ್ಮನ್ನು ಆಳುವಂಥದ್ದು ಈ 3 ಕರ್ಮಗಳು. ಇನ್ನು ಆ ಕರ್ಮಗಳಲ್ಲಿ ನಾವು ಏನೇನು ಮಾಡ್ತೀವಿ, ಕರ್ಮ ಅಂದರೆ ಆಕ್ಷನ್ ಅಂತ ಅಷ್ಟೇ, ಬೇರೆ ಇನ್ನೇನು ತಿಳ್ಕೊಂಬಿಡಿ. ನೀವು ಚಟುವಟಿಕೆಗಳು, ಚಲನವಲನಗಳು, ಬೆಳಿಗ್ಗೆ ಎದ್ದಾಗ್ಲಿಂದ ರಾತ್ರಿ ಮಲಗೋವರೆಗೂ, ಹುಟ್ಟದಾಗ್ಲಿಂದ ಸಾಯೋವರೆಗೂ ಏನೇನೆಲ್ಲ ಕ್ರಿಯೆಗಳನ್ನು ಮಾಡ್ತೀರಾ, ಇದೆಲ್ಲವೂ ಕೂಡ ಕರ್ಮಗಳು. ಅದರಲ್ಲಿ ದುಷ್ಕರ್ಮಗಳು ಅಂತ ಒಂದು ಭಾಗ, ನೆಗೆಟಿವಿಟಿ, ಸತ್ಕರ್ಮಗಳು ಅದು ಪಾಸಿಟಿವಿಟಿ. ಇನ್ನು ಅದರಲ್ಲೂ ನಾವು ಹಂತ ಹಂತವಾಗಿ ಹೋಗ್ತಾ ಇದ್ರೆ ಕಾಯ, ವಾಚ, ಮಾನಸ ಅಂತ 3 ರೀತಿ ಕರ್ಮಗಳನ್ನು ನಾವು ಮಾಡ್ಬೋದು. ಕಾಯ ಅಂದರೆ ಈ ದೇಹದಲ್ಲಿ ಮಾಡ್ತಾ ಇರೋದು. ಈಗ ಜ್ಞಾನ ಹಂಚೋದು ನನ್ನ ಕಾಯಕ, ಪರಿಹಾರ ಕೊಡೋದು ನನ್ನ ಕಾಯಕ, ಇದು ದೈಹಿಕವಾಗಿ ನಾನು ಮಾಡ್ತಾ ಇದ್ದೀನಿ. ಇನ್ನು ವಾಚ ಅಂತಂದರೆ ಮಾತಾಡೋ ಮೂಲಕ ನಾನು ಒಬ್ಬ ಶಿಕ್ಷಕ ಅಂತ ಹೇಳ್ತೀನಿ, ಆಧ್ಯಾತ್ಮಿಕ ಶಿಕ್ಷಕ, ಶಾಲಾ ಕಾಲೇಜುಗಳಲ್ಲಿ ಪಾಠ ಮಾಡುವಂಥವ್ರು, ಅವರು ಕೂಡ ಮಾತಾಡಿ ಒಂದಷ್ಟು ವಿಚಾರಗಳನ್ನು ವಿದ್ಯಾರ್ಥಿಗಳಿಗೆ ತಿಳಿಸ್ತಾ ಇದ್ದಾರೆ.
ಸಾಕಷ್ಟು ಜನ ಮಂತ್ರಗಳನ್ನು ಹೇಳಿ ಅರ್ಚಕರು, ಪುರೋಹಿತರು, ಯಾಗ ಯಜ್ಞ ಮಾಡುವಂಥವ್ರು, ಇವರೆಲ್ಲರೂ ಕೂಡ ಮಂತ್ರದ ಮೂಲಕ ಅವರು ಕಾಯಕವನ್ನು, ಅಂದರೆ ಮಾತಿನ ಮೂಲಕ ಅವರ ಜೀವನವನ್ನು ನಡೆಸ್ತಾವ್ರೆ, ಸತ್ಕರ್ಮಗಳನ್ನು ಮಾಡ್ತಾರೆ. ಇನ್ನು ಮಾನಸಿಕವಾಗಿ ಆಲೋಚನೆ ಮಾಡುವಂಥದ್ದು ಸಕಾರಾತ್ಮಕವಾಗಿ, ಕ್ರಿಯಾತ್ಮಕವಾಗಿ, ಸೃಜನಾತ್ಮಕವಾಗಿದ್ದಾಗ ಅದೆಲ್ಲವೂ ಕೂಡ ನಿಮ್ಮ ಮುಂದಿನ ಭವಿಷ್ಯವನ್ನು ರೂಪಿಸೋದಕ್ಕೆ ಸಹಾಯ ಮಾಡ್ತದೆ. ಇಲ್ಲಿ ನಾವೇನು ಮಾಡ್ತೀರಿ, ದೇಹದಿಂದ ಮಾಡುವಂತಹ ಕ್ರಿಯೆಗಳು ಅಥವಾ ಕೃತ್ಯಗಳು, ಕರ್ಮಗಳನ್ನು ಸಕಾರಾತ್ಮಕವಾಗೂ ಮಾಡ್ತೀರಿ, ನಕಾರಾತ್ಮಕವಾಗೂ ಮಾಡ್ತೀರಿ. ಸಕಾರಾತ್ಮಕವಾಗಿ ಮಾಡೋದೆಲ್ಲವೂ ಪುಣ್ಯಕರ್ಮ, ನಕಾರಾತ್ಮಕವಾಗಿ ಮಾಡೋದೆಲ್ಲವೂ ಪಾಪಕರ್ಮ. ಸೊ ಈ ರೀತಿ ಕರ್ಮಗಳನ್ನು ನಾವು ಒಳ್ಳೆಯದು ಕೆಟ್ಟದ್ದು ಏನೇನು ಮಾಡ್ತೀರಿ. ಉದಾಹರಣೆಗೆ ನಾನು ನನ್ನ ತಂದೆ ತಾಯಿಗಳಿಗೆ ಹೊಗಳ್ತಾ ಇದ್ದೀನಿ, ನನಗೆ ಜನ್ಮ ಕೊಟ್ಟಿದ್ದಕ್ಕೆ ಬಹಳ ಸಾರ್ಥಕ ಅಂತ. ಅದೇ ಇನ್ನೊಬ್ಬ ತಂದೆ ತಾಯಿಗಳಿಗೆ ಬೈತಾವನೆ, ನೀನು ನನ್ನನ್ನು ಯಾಕೆ ಹುಟ್ಟಿಸ್ದೆ, ಏನು ಹುಟ್ಟಿಸಿ ನನಗೆ ಏನು ಸಾರ್ಥಕ ಮಾಡಿದ್ಯಾ, ಎಷ್ಟು ಆಸ್ತಿ ಪಾಸ್ತಿ ಮಾಡಿದ್ಯಾ, 1 ರೂಪಾಯಿ ಇಲ್ಲ, ಎಲ್ಲ ತಿಂದು ತೇಗ್ಬಿಟ್ಟಿದ್ಯಾ, ಹಾಗೆ ಹೀಗೆ ಅಂತೇಳಿ ಅಪ್ಪ ಅಮ್ಮನಿಗೆ ಬೈತಾ ಇದ್ದಾನೆ. ಇದು ಪಾಪಕರ್ಮ. ಸೊ ಹುಟ್ಟಿಸಿರೋವಂತಹ ಋಣ ತೀರ್ಸೋದಕ್ಕೆ ನಮಗೆ ಸಾಕಷ್ಟು ಜನ್ಮ ಕಳೆದ್ರೂ ಸಾಧ್ಯವಾಗದೇ ಇರೋಬೇಕಾದ್ರೆ, ಸೊ ಏನು ಹುಟ್ಟಿಸ್ದೆ ನನ್ನನ್ನು, ಈ ಮಾಡಿ ಹುಟ್ಟಿಸ್ಬಿಟ್ಟು ನನ್ನನ್ನು ಯಾಕೆ ಹಿಂಗೆ ಬಿಟ್ಟಿದ್ಯಾ, ಆಸ್ತಿ ಪಾಸ್ತಿ ಎಷ್ಟು ಮಾಡಿದ್ಯಾ ಅಂತ ಹೇಳಿ ಮಗ ಕೇಳ್ತಾನೆ. ಇದು ಪಾಪಕರ್ಮ. ಆದ್ದರಿಂದ ಪ್ರತಿಯೊಂದು ಕೂಡ ದೈಹಿಕವಾಗಿ, ಮಾನಸಿಕವಾಗಿ, ಆತ್ಮಿಕವಾಗಿ, ಅಂದರೆ ಆಲೋಚನೆ ಮಾಡುವ ಮೂಲಕ ನಾವು ಕರ್ಮಗಳನ್ನು ಸತ್ಕರ್ಮನಾದರೂ ಮಾಡಬಹುದು, ದುಷ್ಕರ್ಮಗಳನ್ನಾದರೂ ಮಾಡಬಹುದು. ಅದು ನಮ್ಮ ನಮ್ಮ ಜ್ಞಾನ ಮತ್ತು ಬುದ್ಧಿಗೆ ಬಿಟ್ಟಂಥದ್ದು. ಅಂದರೆ ನಮ್ಮ ಸಂಸ್ಕಾರ ಯಾವ ರೀತಿ ಇದೆ, ಅಪ್ಪ ಅಮ್ಮ ಹೇಗೆ ಕಲಿಸ್ಕೊಟ್ಟಿದ್ದಾರೆ, ಸಮಾಜ ಹೇಗೆ ಕಲಿಸ್ಕೊಟ್ಟಿದೆ, ಶಾಲಾ ಕಾಲೇಜುಗಳು ಹೇಗೆ ಕಲಿಸ್ಕೊಟ್ಟಿದೆ, ನಮ್ಮ ಸ್ನೇಹವರ್ಗ ಬಂಧು ಬಳಗದವರು ಹೇಗೆ ಕಲಿಸ್ಕೊಟ್ಟಿದ್ದಾರೆ, ಇದ್ರ ಮೇಲೆ ದುಷ್ಕೃತ್ಯಗಳನ್ನು ಅಥವಾ ಸತ್ಕರ್ಮಗಳನ್ನು ಮಾಡೋದಕ್ಕೆ ಹೊರಟಿರ್ತದೆ. ಈ ಕರ್ಮ ಸಿದ್ಧಾಂತನ ನಿಜವಾಗ್ಲೂ ಅದೊಂಥರ ಸಾಗರ ಇದ್ದಂಗೆ, ಅದನ್ನು ಎಲ್ಲವನ್ನ ಸಾಗರವನ್ನು ನಾನು ಅರ್ದು ಕುಡಿದು ಬಿಡ್ತೀನಿ ಅನ್ನೋದಕ್ಕೆ ಸಾಧ್ಯವೇ ಇಲ್ಲ. ಒಂದು ಲೀಟರ್ ನೀರು ಕುಡಿಯೋಕ್ಕೆ ನಮ್ಮ ಕೆಲಸ ಆಗಲ್ಲ, ಇನ್ನು ಸಾಗರದ ನೀರನ್ನು ಹೇಗೆ ನಾವು ಕುಡಿಯೋದಕ್ಕೆ ಸಾಧ್ಯ? ಖಂಡಿತವಾಗ್ಲೂ ಸಾಧ್ಯವಾಗೋದಿಲ್ಲ. ಆದರೂ ಅಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಆವಾಗವಾಗ ತಿಳ್ಕೊಳ್ತಾ ಇರಬಹುದು. ಈಗ ನನ್ನ ಉದಾಹರಣೆ, ಕಣ್ಣಲ್ಲಿ ನೀರು ಬರ್ತಾ ಇದೆ. ಆ ನೀರು ಬಂದಾಗ ಏನೋ ದುಃಖ ಆಗಿರುತ್ತೆ, ಯಾರೋ ಏನೋ ಅಂದ್ಬಿಟ್ಟಿರ್ತಾರೆ, ಕಣ್ಣಲ್ಲಿ ಹಿಂಗೆ ಕೈಯಲ್ಲಿ ಒರೆಸ್ಕೊಳ್ತೀರಿ. ಈ ಕೈಯಲ್ಲಿ ಒರೆಸ್ಕೊಳ್ಳೋಂಥದ್ದು ಏನಿದೆಯಲ್ಲ, ಆ ಕಣ್ಣೀರು ಬರ್ತಾ ಇದೆ, ಇದೇ ಪಾಪಕರ್ಮ, ಅಂದರೆ ಕರ್ಮ ಅದು. ಈ ಕೈಯಲ್ಲಿ ಒರೆಸೋದಿದೆಯಲ್ಲ, ಇದು ದೇವರು. ಅಂದರೆ ಕರ್ಮಗಳು ಕಳಿಯೋವರೆಗೂ ಕೂಡ ದೇವರು ಬರಲ್ಲ. ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಕರ್ಮಗಳು ಕಳಿಯೋವರೆಗೂ ದೇವರು ಕೂಡ ಬಂದು ಕೈ ಒರೆಸಲ್ಲ. ಸುಮ್ಮನೆ ಒರೆಸ್ಕೊತೀರಾ, ನನಗೆ ಬಹಳ ಇಷ್ಟ ಆಗಿದೆ ಡಾಕ್ಟ್ರೇ, ನನಗೆ ಹಾರ್ಟ್ ಆಪರೇಷನ್ ಮಾಡಿ, ಹಾರ್ಟ್ ಅಟ್ಯಾಕ್ ಇಲ್ಲ, ಹೃದಯದಲ್ಲಿ ಯಾವುದೇ ರೀತಿ ಸಮಸ್ಯೆಗಳಿಲ್ಲ, ಸುಮ್ಮನೆ ತಮಾಷೆಗೆ ದುಡ್ಡು ಹೆಚ್ಚಾಗಿದೆ, ನನಗೆ ಬಹಳ ಇಷ್ಟ ಆಪ್ರೇಷನ್, ದಯವಿಟ್ಟು ಆಪ್ರೇಷನ್ ಮಾಡಿ. ಮಾಡ್ತಾರ ಡಾಕ್ಟ್ರು? ನನಗೆ ಕಿಡ್ನಿ ಆಪ್ರೇಷನ್ ಮಾಡಿ. ಕಿಡ್ನಿ ಯಾರಾದರೂ ಆಪ್ರೇಷನ್ ಮಾಡ್ತಾರ? ಅಂದರೆ ಡ್ಯಾಮೇಜ್ ಆಗಿದ್ರೆ ಮಾಡ್ತಾರೆ, ಚೆನ್ನಾಗಿದ್ರೆ ಯಾರು ಮಾಡ್ತಾರೆ? ಅಂದರೆ ಕರ್ಮಗಳಿದ್ದರೆ ಮಾತ್ರ ನಿಮಗೆ ಹೃದಯನ ಕುಯ್ಯೋದಕ್ಕೆ ಸಾಧ್ಯ, ಕಿಡ್ನಿನ ಕುಯ್ಯೋದಕ್ಕೆ ಸಾಧ್ಯ. ನೀವೇನಾದರೂ ಡೆಲಿವರಿ, ನಾರ್ಮಲ್ ಡೆಲಿವರಿ ಆಗಲಿಲ್ಲ ಅಂದರೆ ಆಪ್ರೇಷನ್ ಮಾಡಿ ಮಗು ತೆಗಿತಾರೆ. ನೀವು ಪ್ರೆಗ್ನೆಂಟೇ ಅಲ್ಲ, ಸುಮ್ಮನೆ ಆಪ್ರೇಷನ್ ಮಾಡಿ ಮಗು ತೆಗೀರಿ, ಒಳಗಡೆ ಹೊಟ್ಟೆ ಊದ್ಕೊಂಡಿಲ್ಲ, ನಿಮಗೆ 9 ತಿಂಗಳಿಲ್ಲ, ಸುಮ್ಮನೆ ಆಪ್ರೇಷನ್ ಮಾಡಿ ತೆಗೀರಿ. ಏನು ಆಪ್ರೇಷನ್ ಮಾಡ್ತಾರೆ? ಖಂಡಿತವಾಗ್ಲಿಲ್ಲ. ಕರ್ಮಗಳು ಅಂತಂದಾಗ ಏನು ಅದನ್ನು ನಕಾರಾತ್ಮಕವಾಗಿ ಕರ್ಮಗಳನ್ನು ಮಾಡಿರ್ತೀರ, ನಾವು ಅದನ್ನು ಮಾಡಿದ್ದುಣ್ಣು ಮಾರಾಯ ಅಂತ ಅನುಭವಿಸ್ಲೇಬೇಕಾಗ್ತದೆ. ಪೂರ್ವಜರಿಂದ ಬಂದಂಥ ಕರ್ಮಗಳನ್ನು ನಾವು ಕಳ್ಕೊಳ್ಳಬಹುದು, ಅದನ್ನು ಅನುಭವಿಸಲೇಬೇಕಾಗ್ತದೆ. ಗತ ಜನ್ಮದಿಂದ ಬಂದಂಥ ಕರ್ಮಗಳನ್ನು ಕೂಡ ಕಳ್ಕೊಳ್ಬಹುದು, ಅದನ್ನು ಅನುಭವಿಸಲೇಬೇಕಾಗ್ತದೆ. ಆದರೆ ಈ ಜನ್ಮದಲ್ಲಿ, ಈ ದೇಹದಲ್ಲಿ ಮಾಡಿರುವಂಥ ಕರ್ಮಗಳಿಗೆ ನಾವು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಮಾಡಿದ್ದುಣ್ಣು ಮಾರಾಯ ಅಂತ ಉಪ್ಪ ತಿಂದ ಮೇಲೆ ನೀರ ಕುಡಿಯಲೇಬೇಕು ಅಂತ ನಾವು ನೀರನ್ನು ಕುಡಿಲೇಬೇಕಾಗುತ್ತೆ. ಆದ್ದರಿಂದ ಹೇಳುವ ಎಲ್ಲ ವಿಚಾರಗಳನ್ನು ನೀವು ಅತ್ಯದ್ಭುತವಾಗಿ ಗಮನ ಕೊಟ್ಟು ಆಲಿಸಿದಾಗ ಮಾತ್ರ ಇದೆಲ್ಲವೂ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಅರ್ಥ ಆಗಲಿಲ್ಲ ಅಂತಂದರೆ ಎರಡೆರಡು ಬಾರಿ, ಮೂರು ಮೂರು ಬಾರಿ ನನ್ನ ವಿಡಿಯೋಗಳನ್ನು ತಿರುವಾಕಿ ನೋಡ್ತಾ ಇರಿ. ಹಂಗೂ ಅರ್ಥ ಆಗಲಿಲ್ಲ ಅಂದರೆ ನನ್ನ ವಾಟ್ಸಪ್ ನಂಬರ್ಗೆ ಒಂದು Voice ಮೆಸೇಜ್ ಕಳಿಸಿ, ನೀವು ಹೇಳಿದ್ದು ನನಗೆ ಈ ವಿಷಯ ಅರ್ಥ ಆಗಲಿಲ್ಲ, ಇನ್ನೊಂದು ಸ್ವಲ್ಪ ಬಿಡಿಸಿ ಹೇಳಿ ಅಂತಂದರೆ ಮುಂದಿನ ಸಂಚಿಕೆಯಲ್ಲಿ ನೀವು ಕೇಳಿರುವಂತಹ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡೋದಕ್ಕೆ ಬಯಸ್ತೀನಿ. ಸ್ನೇಹಿತರೆ, ಜ್ಞಾನ ಸಮೃದ್ಧಿ ಯೋಗ ಕೇವಲ ಕರ್ಮ ಸಿದ್ಧಾಂತದ್ದು ಮಾತ್ರ ಅಲ್ಲ, ಜೀವನದ ಎಲ್ಲ ಆಯಾಮಗಳನ್ನು ಒಳಗೊಂಡಿದೆ. ಎಲ್ಲ ಮಜಲುಗಳು, ಎಲ್ಲ ಸ್ತರಗಳನ್ನು ಒಳಗೊಂಡಿರೋದ್ರಿಂದ 21 ಅಧ್ಯಯನಗಳು ಪ್ರತಿಯೊಬ್ಬ ಮನುಷ್ಯನಿಗೆ ಈ ಒಂದು ಬದುಕನ್ನು ಜೀವನವಾಗಿ ಪರಿವರ್ತನೆ ಮಾಡ್ಕೊಳ್ಳೋದಕ್ಕೆ, ರೂಪಾಂತರಣ ಮಾಡ್ಕೊಳ್ಳೋದಕ್ಕೆ ಬಹಳ ಬಹಳ ಅನುಕೂಲ ಆಗುತ್ತೆ. A to Z ಜೀವನದ ಎಲ್ಲ ವಿಚಾರಗಳು ಇದರಲ್ಲಿ ತಿಳ್ಕೊಳ್ಬಹುದು. ಆದ್ದರಿಂದ ಆಸಕ್ತಿ ಇರೋರು ಮುಂದೆ ನಡೆಯುವಂತಹ ಆಫ್ಲೈನ್, ಆನ್ಲೈನಲ್ಲಿ ಮಾಡೋದಿಲ್ಲ, ಅದು ಕತೆ ಮುಗೀತು. ಸುಮಾರು ಒಂದು 5-6 ಆನ್ಲೈನ್ಗಳನ್ನು ಮಾಡಿದೆ. ಈಗ ಆನ್ಲೈನ್ ಇಲ್ಲ, ಕೇವಲ ಆಫ್ಲೈನ್ ಮಾತ್ರ ಇರುತ್ತೆ. ಒಂದು 4 ದಿವಸ ಇರುತ್ತೆ ರೆಸಿಡೆನ್ಷಿಯಲ್ ಕೋರ್ಸ್ ವಿತ್ ಸರ್ಟಿಫಿಕೇಟ್. ಅದನ್ನು ನೀವು ಮಾಡ್ಕೊಳ್ಬಹುದು. ಯಾವಾಗ ಇದನ್ನೆಲ್ಲ ನೀವು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ತೀರ, ಆಗ ಪ್ರತಿಯೊಂದು ಕೂಡ ನಿಮಗೆ ಸಂಕ್ಷಿಪ್ತವಾಗಿ ತಿಳಿತಾ ಹೋಗುತ್ತೆ. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮ್ಮ ಪೂರ್ವಾಪರಗಳನ್ನೆಲ್ಲ ತಿಳಿದು ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಮುಂದಿನ ಭವಿಷ್ಯದಲ್ಲಿ ನಿಮಗೆ ನಿರಂತರವಾದ ಮಾರ್ಗದರ್ಶನ ಮತ್ತು ಬೆಂಬಲವನ್ನು ಸಹ ಸುಬೋಧಿನಿ ಆಧ್ಯಾತ್ಮಿಕ ಕೇಂದ್ರದಲ್ಲಿ ಏರ್ಪಡಿಸಲಾಗಿದೆ.
ಈ ಒಂದು ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದರೆ Follow ಮಾಡಿ, like ಮಾಡಿ, Comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.